ನಮಸ್ತೆ, ನಾನಿವತ್ತು Saabhudhana chivda ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸಾಬುದಾನ, ಇವು ಫ್ರೈ ಮಾಡೋದಂತ ಬೇರೆಯೇ ಸಿಗುತ್ತೆ. ಇವು ನಾವು ಬಗರ್ ಮಾಡ್ತೀವಲ್ಲ ಅದು ಬೇರೆ ಮತ್ತು ಇದು ಬೇರೆ. ಇದು ಸ್ವಲ್ಪ ಗ್ಲಾಸ್ ಥರ ಕಾಣಿಸುತ್ತಲ್ಲ ಅದು ಇದು, ಮತ್ತು ಸ್ವಲ್ಪ ದಪ್ಪಗೂ ಕೂಡ ಇರುತ್ತೆ ಇದು. ಅದನ್ನು ನೀವು ನೋಡಿ ತಗೋಬೇಕು. ಕರಿಬೇವು, ಹಸಿ ಮೆಣಸಿನಕಾಯಿ ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಶೇಂಗಾ, ಇದು ಉಪವಾಸಕ್ಕೆ ಹಾಕ್ತೀವಲ್ಲ ಸೈಂಧವ ಉಪ್ಪು, ಅದನ್ನು ತೊಗೊಂಡಿದ್ದೀನಿ. ಮತ್ತು ಶುಗರ್ ಪೌಡರ್. ಈಗ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ಕರಿಲಿಕ್ಕೆ ಎಣ್ಣೆ ಇಟ್ಕೊಳ್ಳೋಣ. ಎಣ್ಣೆ ಹಾಕೊಂಡ್ಬಿಡೋಣ. ಸ್ವಲ್ಪ ಇದಕ್ಕೆ ಎಣ್ಣೆ ಜಾಸ್ತಿನೇ ಹತ್ತುತ್ತೆ. ಇದು ಚೆನ್ನಾಗಿ ಎಣ್ಣೆ ಕಾಯಬೇಕು, ಇಲ್ಲ ಅಂದ್ರೆ ಅದು ಸಾಬುದಾನ ಒಳಗಡೆ ಗಟ್ಟಿಯಾಗಿ ಹಾಗೆ ಉಳಿದು ಬಿಡುತ್ತೆ, ಅರಳೋದಿಲ್ಲ ಅವು ಸಾಬುದಾನ. ಅದಕ್ಕೆ ನಾವು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು. ಇದು ತುಂಬಾ ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಕೈಗೆ ಉದ್ದು ತಗೋ ಡ್ರೆಸ್ ಇರ್ತಾವಲ್ಲ, ಇಲ್ಲ ಸ್ವೆಟರ್ ಏನಾದರೂ ಒಂದು ಉದ್ದು ತಗೋ ಇದ್ದು ಹಾಕೊಂಡ್ಬಿಡಿ. ಕಾದಿದೆ ಎಣ್ಣೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತುಂಬ ಸಣ್ಣಗೂ ಇಟ್ಕೋಬೇಡಿ, ಇಲ್ಲಾಂದ್ರೆ ಅದು ಏನಾಗುತ್ತೆ ಒಳಗಡೆ ಎಲ್ಲ ಗಟ್ಟಿ ಗಟ್ಟಿ ಹಾಗೆ ಉಳಿದು ಬಿಡ್ತಾವೆ. ಎಣ್ಣೆ ಕಾದಿದೆ ಈಗ, ತುಂಬಾ ಸಿಡಿಯುತ್ತೆ ಇದು. ಈಗ ಫ್ರೈ ಆಗಿದೆ. ಈಗ ನಾನು ಇದನ್ನು ತೆಗೆದುಬಿಡ್ತೀನಿ. ಬಿಡಿ ನೋಡಿ, ಚೆನ್ನಾಗಿ ಅರಳಿದೆ. ಕೈಯಾಡಿಸ್ತಾ ಇರಿ, ಇಲ್ಲಾಂದರೆ ಒಂದೇ ಸೈಡೆಲ್ಲ ಹತ್ತುತ್ತೆ. ಈಗ ತೆಗೆದುಬಿಡ್ತೀನಿ ನಾನು. ನೋಡಿ, ಈ ಥರ ನೀವು ಎಲ್ಲನೂ ಫ್ರೈ ಮಾಡ್ಕೊಂಬಿಡಿ. ಈಗ ನಾನು ಇದಕ್ಕೆ ಶೇಂಗಾ ಹಾಕೊಂಡ್ಬಿಡ್ತೀನಿ. ಎಣ್ಣೆ ಜಾಸ್ತಿನೇ ಕಾದಿರೋದ್ರಿಂದ ನಾನು ಫ್ಲೇಮ್ ಆಫ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊತೀನಿ ನಾನು, ಎಣ್ಣೆ ತಣ್ಣಗಾಗುತ್ತಲ್ಲ. ಡೈರೆಕ್ಟ್ ಇದು ಸಾಬುದಾನ ಹಾಕಿರ್ತೀವಲ್ಲ ಅದರಲ್ಲೇನೆ ಹಾಕ್ಕೊಂಡ್ಬಿಡ್ತೀನಿ. ಇದು ಫ್ರೈ ಆಗಿದೆ ಈಗ. ನೀವು ಬೇಕಂದರೆ ಇದರಲ್ಲಿ ಗೋಡಂಬಿ, ದ್ರಾಕ್ಷಿ ಕೂಡ ಹಾಕೋಬೋದು ಬೇಕಂದರೆ. ನಾನು ಅದೆಲ್ಲ ಏನು ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಒಗ್ಗರಣೆ ಬೇರೆನೇ ಇಟ್ಕೊಂಡ್ಬಿಡ್ತೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಫ್ರೈ ಮಾಡ್ಕೋಬೇಕು. ಇದೇ ಆಯಿಲ್ ಉಪಯೋಗ ಮಾಡ್ತೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಫ್ರೈ ಆಗ್ಲಿಕ್ಕೆ ಮಾತ್ರ ಎಣ್ಣೆ ಹಾಕೋಬೇಕು. ಮೊದಲಿಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನೀವು ಕೆಂಪಗನೆ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅಂದರೆ ಡ್ರೈ ಥರ ಆಗಬೇಕಿದು. ಕೆಂಪಗಾದರೆ ಸ್ವಲ್ಪ ಡ್ರೈ ಆಗುತ್ತಲ್ಲ, ಆ ಥರ ನೀವು ಫ್ರೈ ಮಾಡ್ಕೊಳ್ಳಿ. ಅವಲಕ್ಕಿ ಚೂಡೋಕೆಲ್ಲ ಹಾಕಿರ್ತೀವಲ್ಲ, ಆ ಥರ ಫ್ರೈ ಮಾಡ್ಕೋಬೇಕಿದು. ಇದು ಮೆತ್ತಗಾದ್ರೆ ಸಾಬುದಾನನೂ ಕೂಡ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಇದನ್ನು ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ. ನೀವು ಬೇಕಂದರೆ ಡ್ರೈ ಫ್ರೂಟ್ಸ್ ಕೂಡ ಫ್ರೈ ಮಾಡಿ ಹಾಕೋಬೋದು. ಸಾಬುದಾನ ಮತ್ತು ಶೇಂಗಾ ಹಾಕಿದ್ರಲ್ಲ ಅದರಲ್ಲೇ ಹಾಕೊಂಡ್ಬಿಡ್ತೀನಿ ನಾನು. ನೋಡಿ, ಈ ಥರ ಸ್ವಲ್ಪ ಫ್ರೈ ಆಗುತ್ತೆ ಇದು. ಅದರಲ್ಲೇ ಕರಿಬೇವು ಹಾಕೊಂಡ್ಬಿಡಿ.
ಕರಿಬೇವು ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕಿದು, ಮೆಣಸಿನ್ಕಾಯಿ ಥರ. ಈಗ ಸ್ಟೋವ್ ಬಂದ್ ಮಾಡ್ಕೊತೀನಿ. ಈಗ ನಾನು ಇದನ್ನು ಕೂಡ ಅದರಲ್ಲಿ ಹಾಕ್ಬಿಡ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಾನು ಮೆಣಸಿನ್ಕಾಯಿನ ಸೈಡ್ಗೆ ಹಾಕಿದ್ದೀನಿ, ಹಾಕ್ಕೊಂಡ್ಬಿಡ್ತೀನಿ. ಸಾಲ್ಟ್ ಹಾಕೊಂಡ್ಬಿಡೋಣ. ಇದು ಸ್ವಲ್ಪ ಸಾಲ್ಟ್ ಸ್ಟ್ರಾಂಗನೇ ಇರುತ್ತಲ್ಲ, ನೋಡ್ಕೊಂಡು ಹಾಕೊಳ್ಳಿ, ತುಂಬಾ ಹಾಕೋಬೇಡಿ, ಎಲ್ಲ ಹತ್ತಬೇಕಿದು. ಕೈಲೇನೆ ಹಾಕೋತೀನಿ ನಾನು, ಕೈಲೇನೆ ಹಾಕೊಂಬಿಡಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಎಲ್ಲ ಕಡೆ ಹತ್ತುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದನ್ನು ಕೂಡ ಕೈಲೇನೆ ಹಾಕೊಂಡ್ಬಿಡ್ತೀನಿ ನಾನು. ಇದು ಶುಗರ್ ಪೌಡರ್, ಶುಗರ್ ಪೌಡರ್ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳದು. ನಾನು ದೊಡ್ಡ ಪಾತ್ರೆನೇ ತೊಗೊಂಬಿಡಿ, ಸ್ಲಿಪ್ ಚೆನ್ನಾಗಿ ಅನಿಸುತ್ತೆ. ಇದನ್ನು ನೀವು ಫ್ರೈ ಮಾಡಿದ ತಕ್ಷಣ ಸಾಲ್ಟ್ ಮತ್ತು ಶುಗರ್ ಹಚ್ಕೊಂಬಿಡಿ, ಯಾಕಂದರೆ ಬಿಸಿ ಇದ್ದಾಗ ಬೇಗ ಹತ್ತುತ್ತೆ. ಇದು ರೆಡಿಯಾಗಿದೆ ನೋಡಿ. ಈಗ Saabhudhana chivda ರೆಡಿಯಾಗಿದೆ. ಇದನ್ನು ನೀವು ಉಪವಾಸಕ್ಕೆ ತಿನ್ಬೋದು, ಸ್ನ್ಯಾಕ್ಸ್ ಆಗಿ ಟೀ ಜೊತೆಗೆ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.